ಪಂಚಾಯತಿ ಪಂಚಾಯತಿ ತಗೊಂಡು ಎಲ್ಲ ಇದೆ ಅಂದ್ರೆ ಪ್ರತಿಯೊಂದು ಏನಂತ ಹೇಳಿದ್ರೆ ಇವತ್ತು ಏನೋ ಒಂದು ಅಪರಿಚಿತ ಬರ್ತದೆ ಸಿಕ್ಕಿದ್ರೆ ಇವತ್ತೇ ದಪ್ಪರ ಇವತ್ತೇ ಅದರಲ್ಲೇ ದೊಡ್ಡ ವಿಷಯ ಅಂತ ಹೇಳಿದ್ರು ತೋರಿಸಿನಿ ಡಿಪ್ ಹಾಕಿರ್ಬೋದು ಆರು ನಾಲ್ಕು ಎರಡು ಸಾವಿರ ಹತ್ತರಂದು ಅತ್ತರಿಚದ ಮಹಿಳೆ ಕೊಲೆ ಅದು ಹಾಂ ತ್ರೀ ನಾಟ್ ಟೂ ಟು ನಾಟ್ ಒನ್ ಸಾಕ್ಷಿನಾಶ ಮರ್ಡ್ರು ಐ ಪಿ ಸಿ ಅವತ್ತೆ ಆರು ನಾಲ್ಕು ಧರ್ಮಸ್ಥಳ ಪಂಚಾಯತ್ ಹಾಂ ಇದು ಬೆಳ್ತಂಗಾಡಿ ಸರ್ಕಾರಿ ಆಸ್ಪತ್ರೆ ಬಂದಿರೋದು ತಿರುಗಾ ನಾವು ಕೇಳ್ತಾ ತಿರುಗೇ ಏನಕೋಸ್ಕರ ಧರ್ಮಸ್ಥಳಕ್ಕೆ ಹೋಗ್ತಾರೋ ಕೇಳ್ತಾ ಇರೋದು ನಾವು ಪ್ರಶ್ನೆ ಅಷ್ಟೆ ಅದಕ್ಕೆ ಉತ್ತರ ಬೇಕು ಮತ್ತು ಇವಾಗ ಇಂಥ ಒಂದು ಕೊಲೆ ಪ್ರಕಾರ ಆಗುವಾಗ ಸಾಕ್ಷಿ ನಾಶ ಅಂತ ಯಾವ ತರ ಕೊಟ್ಟಿರೋದು ಇವರು ಹೌದು ತಾನೇ ಸಾಕ್ಷಿ ನಾಶ ಯಾರು ಮಾಡಿರೋದು ಏನು ಮಾಡಿದ್ದಾರೆ ಅವತ್ತೇ ದಫನ ಮಾಡಲಿಕ್ಕೆ ಕಾರಣ ಏನು ಇದೇ ತರ ಆಗಿರೋದು ಪ್ರತಿಯೊಂದು ಇದರಲ್ಲಿ ಅಪ್ಯರ್ಥಿ ಸವಾರ್ಥ ಸಿಗಿರಲ್ಲ ಅದೊಂದು ಮಾತ್ರ ಕೊಲೆ ಅಂತ ಬಂದಿರೋದು ಉಳಿದಂಗೆ ಯಾರೇ ಕೊಲೆ ಅಂತ ಯಾವ ಮೇಲೆ ಹೇಳೋದು ಯಾರಿದ್ದಾರೆ ಕಂಪ್ಲೇಂಟ್ ಯಾರು ಸರ್ ಅದರಲ್ಲಿ ಸರ್ ಕಂಪ್ಲೇಂಟ್ ಎಂಟ್ಯಾರು ಇದರಲ್ಲಿ ದೂರು ಕೊಟ್ಟರು ಇದು ಕಾರ್ಯದರ್ಶಿಯವರಿಗೆ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಧರ್ಮಸ್ಥಳ ಸ್ಥಾನಾಧಿಕಾರಿ ಧರ್ಮಸ್ಥಳ ಹೊರಟಾಣೆ ಹೊರಟಾಣೆಯವರು ಕೊಟ್ಟಿರೋದು ಯಾವುದು ಔಟ್ಪೋಸ್ಟ್ ಕೊಟ್ಟಿರೋದು ಇದು ದಾಪರ ಮಾಡಲಿಕ್ಕೆ ಸರ್ ಅದು ಕಾನೂನು ಪ್ರಕಾರ ಏನು ಇಲ್ವೋ ಇದಕ್ಕೆ ಕ್ರಮ ತಗೊಳ್ಳಲಿಕ್ಕೆ ಇಲ್ವಾ ಹಂಗಾರೆ ಮಾಹಿತಿ ಕೊಡೋಕ್ಕೆ ಬಂದಿದ್ರೆ ನೂರ ಅರವತ್ತು ಪ್ರಕರಣ ಬಗ್ಗೆ ನಾನು ಇವಾಗ ನನಗೆ ಎಲ್ಲ ಇದು ಯಾವ್ಯಾವ ಆಧಾರ ಮೇಲೆ ತೆಗೆದರ ಅಂತ ಹೇಳಿದ್ರೆ ಇದನ್ನು ಅವತ್ತು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಒಂದು ಇದು ಮಾಡಿದ್ದಾರೆ ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ ಅವತ್ತು ಪ್ರೆಸ್ ಮೀಟಿಂಗ್ ಮಾಡೋ ಅವತ್ತಿಂದ ಇಂದಿನ ತನಕ ಪ್ರೆಸ್ ಮೀಟಿಂಗ್ ಮಾಡೋ ಡೇಟ್ ಇದೆ ಒಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದು ಅವ್ರು ಹೇಳ ಪ್ರಕಾರ ಅಂತ ಇದ್ದು ಎಸ್ ಎಸ್ ನಾವೇ ಕೊಡಬೇಕಲ್ಲ ಸರ್ ಎಸ್ ಐ ಟಿ ಕೇಳುದಲ್ವಾ ನಾವು ಕೊಡೋದು ನಮ್ಮ ಕರ್ತವ್ಯ ಅದನ್ನು ನಾವು ಮಾಡಬೇಕು ಅಂತ ಅದರಲ್ಲಿ ಇರೋದಕ್ಕೆ ನಾವು ಹೇಳ್ತಾ ಇದ್ದೀವಿ ಇಲ್ಲ ಇದ್ರೆ ಉಳಿದುದು ಅದ್ರ ಇನ್ವೆಸ್ಟಿಗೇಷನ್ ಎಲ್ಲರಿಗೂ ಬಂದಿದೆ ಈಗ ಸರ್ ನೀವು ತ್ರೀ ನಾಟ್ ಟು ಸೆಕ್ಷನ್ ಹಾಕಿದರಲ್ಲ ಇನ್ವೆಸ್ಟಿಗೇಷನ್ ಎಲ್ಲರಿಗೂ ಬಂದಿದೆ ಅದರದಾ ಅದ್ ನೋಡ್ಬೇಕು ಇವಾಗ ಅದ್ರಲ್ಲಿ ಇಲ್ಲಿ ಇವಾಗ ಯಾವುದೇ ಪತ್ರ ಇಲ್ಲ ಅಲ್ಲ ಬಿ ರಿಪೋರ್ಟ್ ಏನೋ ಸಲ್ಲಿಕೆ ಅದಕ್ಕೆ ರಿಪೋರ್ಟ್ ಆಗಿದೆಯಾ ಅದಕ್ಕೆ ಇವಾಗ ರೇಟ್ ಆಗಿದೆಯಾ ಎರಡು ಎರಡು ಸಾವಿರದ ಹತ್ತು ಹತ್ತು ಹದಿಮೂರ ತನಕ ಇರುವ ಎಲ್ಲಾ ಪತ್ರಗಳನ್ನು ನಾಶ ಮಾಡಿದಾರಲ್ಲ ಓಕೆ ಇನ್ನು ನ್ಯಾಯಾಲಯ ನೋಡ್ಬೇಕು ಅಲ್ಲಿ ಅಲ್ಲಿದೆಯಾ ಅಂತ ಅದನ್ನ ಹಾಕಿದೀವಿ ನಾವು ಅದೇ ಈಗ ನಮಗೆ ಬೇಕಾಗಿರೋದು ತ ತನಿಖೆ ಹೆಂಗೆ ಇರಲಿ ಆದ್ರೆ ಒಂದೇ ದಿನಕ್ಕೆ ಯಾವ ರೀತಿ ಸರ್ ಇದು ಮಾಡಿರೋದು ಸಾಕ್ಷಿ ನಾಶ ಆಗಿದೆ ಅದನ್ನು ಕೊಟ್ಟಿದ್ದಾರೆ ಟೂ ನಾಟ್ ಒನ್ ಸಾಕ್ಷಿ ನಾಶ ಮಾಡ್ರೂ ಅಂತೂ ಆಗಿದೆ ತನಿಖೆ ಮಾಡೋದು ಯಾ ಸರ್ ವಸಂತಿ ಗೃಹದಲ್ಲಿ ಸಿಕ್ಕಿರೋದು ಬೀದಿಯಲ್ಲಾದ್ರೂ ಇನ್ವೆಸ್ಟಿಗೇಷನ್ ಆದ್ರೆ ಒಂದೇ ದಿನಕ್ಕೆ ಸರ್ ಅದಲ್ಲ ಯಾರು ಬಾಡಿ ಬೇಕು ಯಾರಿಗೆ ಅವ್ರಿಗೆ ತಲುಪಿಸಬೇಕು ಅವ್ತಾನೆ ಪಬ್ಲಿಸಿಟಿ ಮಾಡಬೇಕು ಇದು ಯಾವ್ದು ಮಾಡ್ತಾ ಇಲ್ವಲ್ಲ ಪತ್ರಿಕಾ ಪ್ರಕಟಣೆ ಯಾವ್ದು ಇಲ್ಲ ಸರ್ ಇದು ಇಷ್ಟಿದೆ ಸರ್ ನೂರ ಅರವತ್ತು ಅಸಹಿ ಸಾವು ಇದರಲ್ಲಿ ಯಾವುದರೂ ಇಲ್ಲ ಸರ್ ನಾನು ಫೋಟೋ ಕೇಳಿದೀನಿ ಸರ್ ಇಲ್ಲ ಏನೋ ಇದು ದಪ್ಪನ್ ಮಾಡಿರುವ ಫೋಟೋ ಕೇಳಿದ ಅದು ಇಲ್ಲ ಸರ್ ಇವರಲ್ಲಿ ಯಾವುದೂ ಇಲ್ಲ ಫಸ್ಟ್ ಒಂದು ಪತ್ರಿಕೆ ವರ್ಷ ಮಾತ್ರ ಮಾಡಿದ್ದಾರೆ ಎಲ್ಲನೂ ಮತ್ತೆ ದಾಖಲಿದೆ ಅಂತ ಸರ್ ಅವರು ಕೇಳಿರುವ ಪಾಯಿಂಟಿಗೆ ನಾನು ಕೇಳಿರೋದು ಪಂಚ ವತಿಯಿಂದ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಪಂಚಾಯತ್ ಉಪಾಧ್ಯಕ್ಷರು ಹೇಳಿರುವಂತೆ ತಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನಾಥ ಶೌರಳ ದಪ್ಪನ್ ಮಾಡೋ ವ್ಯಕ್ತಿಯ ಮಾನಸಿಕ ಸದೃಢತೆ ಇದೆ ಅಂತ ಹೇಳ್ತಾನೆ ಅದ್ರ ಲೆಕ್ಕ ತಾನೆ ಹಾಸ್ಪಿಟಲ್ ವರದಿ ಕೊಡ್ಬೇಕು ಇದು ಯಾವುದೂ ಇಲ್ಲ ಇದಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ ಅವ್ರು ಹೇಳಿದ ಕೇಳು ನಾನು ಎಷ್ಟೇ ಕೇಳಿ ನಾನು ಏನು ಹೇಳ್ತಾ ಇಲ್ಲ ಏನು ಅವ್ರು ಹೇಳೋದು ಅವ್ರು ಹೇಳುದನ್ನು ದಾಖಲ ಸಮೇತ ನಾನು ಮುಂದೆ ಬಂದೇನೆ ನನಗೆ ತನಿಖೆ ಬೇಕು ಪ್ರತಿಯೊಂದು ತನಿಖೆ ಬೇಕು ಇವಂತ ಬಂದ್ಕೊಡ್ತೀನಿ ಮತ್ತೆ ಇನ್ನೊಂದು ವಿಷಯ ನಾನು ಇನ್ನೊಂದು ಕೊಡ್ತಾ ಇದ್ದೀನಿ ಇವಾಗ ನಿನ್ನೆ ನಮ್ಮ ಸಾಕ್ಷಿ ಸಾರ್ ಈ ಹಿಂದೆ ತಮ್ಮ ಮುಂದೆ ಎಲ್ಲರಿಗೂ ಹೇಳಿದೆ ನಾನು ನಾನು ಒಬ್ಬನೇ ಅಲ್ಲ ನಾನು ಯಾರೋ ಹೇಳಿದಕ್ಕೆ ಕೇಳಿ ಬಂದು ಏನೋ ದೂರ ಕೊಡ್ತಾ ಇಲ್ಲ ನಾನು ನೋಡಿರೋದನ್ನು ಅದರೊಟ್ಟಿಗೆ ಇನ್ನು ಯಾರು ಯಾರು ಇದ್ದರು ಆ ಒಂದು ಮನ್ ಮಾಡ್ತಾ ಇರುವಾಗ ಯಾರೆಲ್ಲ ಬಂದು ಹೋದರು ಇವರು ಎಲ್ಲ ಬರೆದಿದೆ ಅಂತ ಹೇಳಿದೆ ಅದರ ಪ್ರಕಾರ ನಾನು ದೂರು ಕೊಟ್ಟರು ಹೇಳಿದ್ದೀನಿ ಸತ್ಯಾಸತ್ಯ ಘಟನೆ ಅಂತೂ ಹೇಳಿದ್ದೀನಿ ಅದರ ಪ್ರಕಾರವಾಗಿ ನನ್ನ ಫಸ್ಟ್ ಹೇಳಿಕೆ ತಗೊಂಡ್ರು ಹೇಳಿಕೆ ಪ್ರಕಾರವಾಗಿ ಅವರು ಅದನ್ನೆಲ್ಲ ತಗೊಂಡ ನಂತರ ಯಾರು ಸಾಕ್ಷಿದಾರ ಅವ್ರನ್ನೂ ಕರೆಸಿದರು ಅವರ ಮನೆಗೆಲ್ಲ ಹೋಗಿ ಎಂಕ್ವೈರಿ ಮಾಡಿದರು ಆ ನಂತರ ಇವರನ್ನ ಕರೆಸಿ ಸ್ಟೇಟ್ಮೆಂಟ್ ಹೇಳಿಕೆಯನ್ನು ತಗೊಂಡ ನಂತರ ಅವರನ್ನೇ ಕರ್ಕೊಂಡು ಹೋಗಿ ಅದು ಇದ್ದರು ಒಬ್ಬೊಬ್ಬರನ್ನ ಕರ್ಕೊಂಡು ಹೋದರು ಒಬ್ಬರನ್ನ ಫಸ್ಟೇ ಕರ್ಕೊಂಡು ಹೋಗಿ ಜಾಗ ತೋರಿಸಿದ್ರು ಆ ನಂತರ ತಿರ್ಗ ಅವರು ಬಂದ ನಂತರ ಇನ್ನೊಬ್ಬರು ಕರ್ಕೊಂಡೋಗಿ ಆ ನಂತರ ಇದೆಲ್ಲ ಆದ ಮೇಲೆ ನನ್ನ ಕರ್ಕೊಂಡೋಗಿ ಸ್ಥಳಮಾಜರು ಮಾಡಿಸಿ ನಂತರ ಸ್ಟೇಟ್ಮೆಂಟ್ ತಗೊಂಡಿದ್ದಾರೆ ಇನ್ನು ತೋರಿಸಿದ ಸ್ಪಾಟ್ ಅಲ್ಲಿ ಮಣ್ಣು ಸರ್ ಇಲ್ಲ ಸ್ಪಾಟ್ ನೀವು ಕೇಳಿದ್ರೆ ಯಾವಾಗ ತಗಿತೀರಾ ಏನ್ ಅದಕ್ಕೆ ನಾನು ಹೋಗ್ತಾ ಇದೀನಿ ಇನ್ನೂ ಬೇರೆ ಬೇರೆ ಅಧಿಕಾರಿ ಬಂದು ನೋಡಿದಾರಲ್ಲ ಅದಕ್ಕೆ ಆದಷ್ಟು ಬೇಗ ಡಿಲೇ ಮಾಡಬಾರ್ದು ಹೋಗಿ ಬಂದ್ಬಿಡಿ ಸರ್ ಅದಕ್ಕೋಸ್ಕರ